ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ನಾನು ನೆಲ ಬಸಳೆಯನ್ನು ಕೊಯ್ಲಿಕ್ಕೆ ಬಂದಿದ್ದೇನೆ. ಈ ನೆಲ ಬಸಳೆಯ ಸಾರು ತುಂಬ ಒಳ್ಳೆಯದಾಗ್ತದೆ, ಬಸಳೆಯ ಸಾರಿನ ಥರವೇ ಆಗ್ತದೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದಕ್ಕೆ ಸಿಲೋನ್ ಬಜ್ಜಿ ಅಂತೇಳಿ ಕೂಡ ಹೇಳ್ತಾರೆ. ಅದನ್ನೀಗ ನಾನು ಸ್ವಲ್ಪ ಕೊಯ್ತಾ ಇದ್ದೇನೆ. ಇದನ್ನು ಕೋಳಿ ಬಸಳೆ ಕೂಡ ಹೇಳ್ತಾರೆ. ಇದು ಕೋಳಿಗಳು ಎಲ್ಲಿದ್ದರೂ ಕೂಡ ಅದನ್ನು ತಿಂತವೆ. ಇದು ಮಳೆಗಾಲದಲ್ಲಿ ತುಂಬ ಕಂಡು ಬರುವುದು. ಇದನ್ನು ನೆಟ್ಟು ಬೆಳೆಸಿದರೆ ಬೇಗನೆ ಅದು ಬೆಳೆಯುವುದು. ಇದಕ್ಕೆ ತುಂಬ ನೀರು ಬೇಕು, ಆದ ಕಾರಣ ಇದು ತಂಪಾದ ಜಾಗದಲ್ಲಿಯೇ ಬೆಳೆಯುವುದು. ದಿನ ತಿಂದದ್ದೇ ತಿನ್ನುವುದಕ್ಕಿಂತ ಇಂಥ ವೆರೈಟಿಯಾದ ಪಲ್ಯವನ್ನು ಮಾಡಿ ತಿಂದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದರ ಎಳತಾದ ಚಿಗುರನ್ನೇ ಕೊಯ್ದರೆ ಒಳ್ಳೆಯದು. ಇದಕ್ಕೆ ನಾನು ಬಳಕೆಯಾಗಿ ಹಲಸಿನಕಾಯಿ ಬೀಜವನ್ನು ಹಾಕ್ತಾ ಇದ್ದೇನೆ. ಇದು ತುಂಬ ಹಳೆಯದಾದ ಕಾರಣ ಇದರಲ್ಲಿ ಒಳ್ಳೆಯದನ್ನು ಮಾತ್ರ ಹಾಕಿ ಅದರಿಂದ ಸಾರು ಮಾಡ್ತಾ ಇದ್ದೇನೆ. ಸ್ವಲ್ಪ ಹಲಸಿನಕಾಯಿ ಬೀಜ ಮಾತ್ರ ಸಿಕ್ಕಿದೆ. ಇದನ್ನೀಗ ಸೇರಿಸಿ ಬಸಳೆಯ ಸಾರನ್ನು ನಾವು ಯಾವ ರೀತಿ ಮಾಡ್ತೇವೆ ಅದೇ ರೀತಿ ಇದರ ಸಾರನ್ನು ಮಾಡುವುದು. ಸಿಂಪಲಾಗಿ ಇದನ್ನು ಬೇಗನೆ ಮಾಡಲಿಕ್ಕೆ ಆಗ್ತದೆ. ಇದು ಹೂವು ಬಿಟ್ಟಿದೆ, ಹೂವಿನ ದಂಡನ್ನು ತೆಗೆದರೆ ಆಯಿತು. ಉಳಿದೆಲ್ಲವನ್ನು ಕಟ್ ಮಾಡಿ ಅದನ್ನು ಸಾರಿಗೆ ಉಪಯೋಗಿಸುವುದು. ಇದಕ್ಕೆ ಮಸಾಲವನ್ನು ಹುರಿಯದೆ ಹಾಗೆಯೇ ಮಸಾಲವನ್ನು ಕೂಡ ಮಾಡ್ಬೋದು. ಬೇಕಾದಲ್ಲಿ ಮೆಣಸು ಮತ್ತು ಈರುಳ್ಳಿಯನ್ನೆಲ್ಲ ಹುರಿದು ಕೂಡ ಮಾಡ್ಬೋದು. ಈ ನೆಲ ಬಸಳೆಯ ಸಾರನ್ನು ಮಾಡುವಾಗ ಇದಕ್ಕೆ ಪಪ್ಪಾಯ ಹಾಕ್ಬೋದು ಅಥವಾ ಬೇಳೆಯನ್ನು ಸೇರಿಸಿ ಕೂಡ ಸಾರು ಮಾಡಿದರೆ ತುಂಬ ರುಚಿಯಾಗಿರ್ತದೆ. ನಾನು ಪಪ್ಪಾಯವನ್ನು ಹಾಕಿ ಕೂಡ ಪಲ್ಯ ಸಾರನ್ನು ಮಾಡಿದ್ದೇನೆ. ಇದನ್ನು ಎರಡು ಸಲ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ನಂತರ ಅದನ್ನು ಸಪೂರಕ್ಕೆ ಕೊಚ್ಚಿ ಕಟ್ ಮಾಡೋದು. ಒಂದು ಹಬೆಯಲ್ಲೇ ಇದು ಬೇಯುವುದು, ಜಾಸ್ತಿ ಹೊತ್ತೇನು ಬೇಕು ಬೇಕು ಅಂತೇನಿಲ್ಲ.
ಸೊಪ್ಪನ್ನು ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಎಲ್ಲ ಆಯಿತು. ಇವಾಗ ಮಣ್ಣಿನ ಪಾತ್ರೆಯಲ್ಲಿ ನಾನು ಈ ಕಟ್ ಮಾಡಿಕೊಂಡ ಹಲಸಿನ ಬೀಜವನ್ನು ಬೇಯಲಿಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಲಿಟ್ಟೆ. ನೆಕ್ಸ್ಟ್ ಇದಕ್ಕೆ ಒಂದು ಸಿಂಪಲ್ ಆದ ಮಸಾಲಾನ ರೆಡಿ ಮಾಡೋಣ. ಸ್ವಲ್ಪ ಒಂದು ಹತ್ತು ಹನ್ನೆರಡರಷ್ಟು ಒಣಮೆಣಸು ಹಾಗೂ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಗೂ ಒಂದು ಈರುಳ್ಳಿ ಇಷ್ಟನ್ನು ಹಾಕಿ ಒಂದು ಮಸಾಲವನ್ನು ಕಡಿಯುವುದು ನೈಸಾಗಿ. ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಕೂಡ ಇದಕ್ಕೆ ಸೇರಿಸುವುದು. ಈ ಬಸಳೆ ಸಾರಿಗೆಲ್ಲ ಇದನ್ನೆಲ್ಲ ಫ್ರೈ ಮಾಡಬೇಕಂತಿಲ್ಲ, ಹಸಿಯಾಗಿ ಕಡಿದ್ರೆ ಕೂಡ ತುಂಬ ರುಚಿಯಾಗಿರ್ತದೆ. ಕೊನೆಗೆ ಇದಕ್ಕೆ ಸ್ವಲ್ಪ ಅರಶಿನವನ್ನು ಕೂಡ ಸೇರಿಸುವುದು. ಎಲ್ಲವನ್ನೀಗ ನೈಸಾಗಿ ಕಡೆದುಕೊಂಡು ಬರೋಣ. ಒಂದು ಸಣ್ಣ ಗಾತ್ರದ ಅರ್ಧ ಹೋಳಿನಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈಗ ಹಲಸಿನಕಾಯಿ ಬೀಜ ಬೇಯಲಿಟ್ಟದ್ದು ಬೆಂದಿದೆ. ಇವಾಗ ಇದಕ್ಕೆ ಕಟ್ ಮಾಡಿಟ್ಟುಕೊಂಡ ಸೊಪ್ಪನ್ನು ಈಗ ಸೇರಿಸಿ ಚೆನ್ನಾಗಿ ಬೇಯಿಸುವುದು. ನಾನು ಅಡಿಗೆಯನ್ನು ಮಣ್ಣಿನ ಪಾತ್ರೆಯಲ್ಲಿ ಒಲೆಯಲ್ಲಿ ಮಾಡ್ತಾ ಇದ್ದೇನೆ, ಆದ ಕಾರಣ ಕತ್ತಲಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಜಾಸ್ತಿ ನೀರು ಬೇಕು ಅಂತೇನಿಲ್ಲ, ಈ ಸೊಪ್ಪಿನಲ್ಲೇ ನೀರು ಬಿಡುವುದು. ಆದ ಕಾರಣ ಬೇಕಾದರೆ ಮಾತ್ರ ಸ್ವಲ್ಪ ನೀರನ್ನು ಸೇರಿಸುವುದು. ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸುವುದು. ಮಸಾಲ ರೆಡಿಯಾಗಿದೆ. ಇದನ್ನೀಗ ಸೇರಿಸುವುದು. ಇದು ಚೆನ್ನಾಗಿ ಬೆಂದಿದೆ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸಿ ಬೇಕಾದ ಅಳತೆಯಲ್ಲಿ ಇದನ್ನು ರೆಡಿ ಮಾಡುವುದು. ಇದು ತಣಿವಾಗ ಮತ್ತು ದಪ್ಪವಾಗುವುದು, ಆದ ಕಾರಣ ಸ್ವಲ್ಪ ತೆಳುವಾದರೆ ಏನಾಗುವುದಿಲ್ಲ. ಉಪ್ಪು ನೋಡಿ ಕಡಿಮೆ ಇದ್ದರೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸುವುದು. ಸ್ವಲ್ಪ ಮುರು ಮೀನು ತಂದು ಇಟ್ಟಿದ್ದಾರೆ, ಆದ ಕಾರಣ ಇದನ್ನೀಗ ಕ್ಲೀನ್ ಮಾಡಿ ಕಟ್ ಮಾಡಲಿಕ್ಕಿದೆ, ಇದನ್ನು ಫ್ರೈ ಮಾಡಲಿಕ್ಕಿದೆ. ಈ ಮುರು ಮೀನನ್ನು ಈ ಬಟ್ಟೆಗೆ ಕಲ್ಲಿನಲ್ಲಿ ಕ್ಲೀನ್ ಮಾಡಲಿಕ್ಕೆ ಸುಲಭ ಆಗುವುದು. ಮೀನು ಕಟ್ ಮಾಡಿ ಆಯಿತು. ಇದಕ್ಕೊಂದು ಸಿಂಪಲ್ ಆದ ಮಸಾಲವನ್ನು ರೆಡಿ ಮಾಡೋಣ. ಮನೆಯಲ್ಲೇ ಇರುವಂಥ ಪೌಡ್ರನ್ನು ಸೇರಿಸಿ ಈಗ ಮಸಾಲವನ್ನು ಮಾಡ್ತಾ ಇದ್ದೇನೆ. ಒಂದು ಚ ಎರಡು ಚಮಚದಷ್ಟು ಕಬಾಬ್ ಪೌಡರ್, ಸ್ವಲ್ಪ ಕಾರ್ನ್ಫ್ಲವರ್, ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಗೂ ಮನೆಯಲ್ಲಿ ಮಾಡಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ತುಂಡು ನಿಂಬೆ ರಸವನ್ನು ಸೇರಿಸಿ ಒಳ್ಳೆಯ ಮಸಾಲವನ್ನು ರೆಡಿ ಮಾಡೋದು. ಕೊನೆಗೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಸೇರಿಸ್ತಾ ಇದ್ದೇನೆ. ಒಂದು ಅರ್ಧ ಗಂಟೆ ನಂತರ ಇದನ್ನೀಗ ಫ್ರೈ ಮಾಡೋದು. ಬಸಳೆ ಸಾರು ಈಗ ಕುದೀತಾ ಇದೆ. ಬಸಳೆ ಸಾರು ರೆಡಿ ಆಯಿತು. ಇನ್ನು ಮೀನನ್ನು ಫ್ರೈ ಮಾಡೋದು. ಊಟ ಹಾಗೂ ನೆಲ ಬಸಳೆ ಹಲಸಿನಕಾಯಿ ಬೀಜ ಸಾರು ಹಾಗೂ ಮೀನು ಫ್ರೈ ರೆಡಿಯಾಗಿದೆ. ಬನ್ನಿ ಊಟ ಮಾಡೋಣ. ಇಂಥ ಮೊಳಕೆ ಬಂದ ಹಲಸಿನಕಾಯಿ ಬೀಜದ ಸಾರು ತುಂಬ ರುಚಿಯಾಗಿರ್ತದೆ. ಇಂಥ ನೆಲ ಬಸಳೆ ಎಲ್ಲ ನಿಮಗೆ ಸಿಕ್ಕಿದಲ್ಲಿ ನೀವು ಬಿಡಬೇಡಿ, ತುಂಬ ರುಚಿಯಾಗಿರುವುದು. ನಮ್ಮ ಇಂದಿನ ಒಂದು ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಬಾಯ್.